ಓಂ ವಿಶ್ವತೋ ಬಾಹು ನೀನೇ ದೇವನೇ, ವಿಶ್ವತೋ ಚಕ್ಷು ನೀನೇ ದೇವನೇ, ವಿಶ್ವದೊಳಗೆತ್ತೆತ್ತ ನೋಡಲು ಅಲ್ಲಿ ನೀನಿರುವೆ. ವಿಶ್ವತೋ ಮುಖ ನೀನೇ ದೇವನೇ, ವಿಶ್ವತೋ ಪಾದ ನೀನೇ ದೇವನೇ, ವಿಶ್ವಶಿಲ್ಪಿಯು ಸಂಗನೆಂದನು ಬಸವಲಿಂಗೇಶ, ಬಸವಲಿಂಗೇಶ. ವೈಚಾರಿಕ ಹಾಡು. ಏನಿದು ಶಿವನೇ ಜಗದ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಏನಿದು ಶಿವನೇ ಜಗದ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಶಿಶುವಿನ ಹೃದಯಕ್ಕೆ ಹಾಲೇ ಇಲ್ಲ, ಗೊಮ್ಮಟೇಶಗೆ ಎರೆಯುವರಲ್ಲ ಸುರಿಯುವರಲ್ಲ. ಯಾಕಪ್ಪ ಶಿವನೇ ಇಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಹೆಣ್ಣಿನ ಅಂಗಕ್ಕೆ ತುಂಡು ಬಟ್ಟಿಯೇ ಇಲ್ಲ, ಹೆಣ್ಣಿನ ಅಂಗಕ್ಕೆ ತುಂಡು ಬಟ್ಟಿಯೇ ಇಲ್ಲ, ಬನ್ನಿಯ ಗಿಡಕ್ಕೆ ಸುತ್ತುವರಲ್ಲ ಹೊದಿಸುವರಲ್ಲ. ಯಾಕಪ್ಪ ಶಿವನೇ ಇಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಬಡವ ಉರುವಲು ಕಟ್ಟಿಗೆ ಇಲ್ಲ, ಬಡವ ಉರುವಲು ಕಟ್ಟಿಗೆ ಇಲ್ಲ, ಅದ್ದುರಿ ಮೊಹರಂ ಮಾಡುವರಲ್ಲ ಕೆಡಿಸುವರಲ್ಲ. ಅದ್ದುರಿ ಮೊಹರಂ ಮಾಡುವರಲ್ಲ ಕೆಡಿಸುವರಲ್ಲ. ಯಾಕಪ್ಪ ಶಿವನೇ ಇಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಕಾಯಕ ಕೈಲಾಸ ಎನ್ನುವರಲ್ಲ, ಕಾಯಕ ಕೈಲಾಸ ಎನ್ನುವರಲ್ಲ, ಪಾದಯಾತ್ರೆ ಮಾಡುವರಲ್ಲ ದಣಿಯುವರಲ್ಲ. ಏನಿದು ಶಿವನೇ ಜಗದ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಜಾತಿ ಜಯಂತಿ ಮಾಡುವರಲ್ಲ, ಜಾತಿ ಜಯಂತಿ ಮಾಡುವರಲ್ಲ, ರೀತಿ ನೀತಿ ತುಳಿಯುವರಲ್ಲ ಎತ್ತುವರಿಲ್ಲ. ಏನಿದು ಶಿವನೇ ಜಗದ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ರೈತನ ಯಂತ್ರಕ್ಕೆ ವಿದ್ಯುತ್ತೇ ಇಲ್ಲ, ರೈತನ ಯಂತ್ರಕ್ಕೆ ವಿದ್ಯುತ್ತೇ ಇಲ್ಲ, ಕಲ್ಲಿನ ಗುಡ್ಡಕ್ಕೆ ಹುರಿಸುವರಲ್ಲ ಕೆಡಿಸುವರಲ್ಲ. ಯಾಕಪ್ಪ ಶಿವನೇ ಎಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ.
ಬಡವಿ ಉಣ್ಣಲು ಎಣ್ಣೆಯೇ ಇಲ್ಲ, ಬಡವಿ ಉಣ್ಣಲು ಎಣ್ಣೆಯೇ ಇಲ್ಲ, ಲಕ್ಷ ದೀಪೋತ್ಸವ ಮಾಡುವರಲ್ಲ, ಉರಿಸುವರಲ್ಲ. ಯಾಕಪ್ಪ ಶಿವನೇ ಎಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಕಟ್ಟಿಗೆ ತೇರು ಎಳೆಯುವರಲ್ಲ, ಕಟ್ಟಿಗೆ ತೇರು ಎಳೆಯುವರಲ್ಲ, ಕಷ್ಟದ ತೇರು ಜಗ್ಗುವರಿಲ್ಲ, ಎಳೆಯುವರಿಲ್ಲ. ಯಾಕಪ್ಪ ಶಿವನೇ ಎಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ಬಡವ ಬದುಕಲು ಮನೆಯೇ ಇಲ್ಲ, ಬಡವ ಬದುಕಲು ಮನೆಯೇ ಇಲ್ಲ, ದೇವರಿಗೆ ಗುಡಿ ಕಟ್ಟುವರಲ್ಲ, ದೇವರಿಗೆ ಗುಡಿ ಕಟ್ಟುವರಲ್ಲ, ಖುಷಿ ಪಡುವರಲ್ಲ. ಯಾಕಪ್ಪ ಶಿವನೇ ಎಂಥ ಅನ್ಯಾಯ, ಹೇಳುವರಿಲ್ಲ ಕೇಳುವರಿಲ್ಲ. ದುಃಖಿಯ ದೂರು ಕೇಳುವರಾರು, ದುಃಖಿಯ ದೂರು ಕೇಳುವರಾರು, ಗುರುಮಲ್ಲೇಶನೇ ಮಾಡಯ ಪಾರು, ನೀಡಯದು ಸೂರು. ದುಃಖಿಯ ದೂರು ಕೇಳುವರಾರು, ಗುರುಮಲ್ಲೇಶನೇ ಮಾಡಯ ಪಾರು, ನೀಡಯ ಸೂರು. ಏನಿದು ಶಿವನೇ ಜಗದ ಅನ್ಯಾಯ, ಕೇಳುವರಿಲ್ಲ ಕೇಳುವರಿಲ್ಲ, ಕೇಳುವರಿಲ್ಲ ಕೇಳುವರಿಲ್ಲ. ವಿಶ್ವತೋ ಬಾಹು ನೀನೆ ದೇವನೇ, ವಿಶ್ವತೋ ಚಕ್ಷು ನೀನೆ ದೇವನೇ, ವಿಶ್ವದೊಳಗೆ ತೆತ್ತ ನೋಡಲು ಅಲ್ಲಿ ನೀನಿರುವೆ. ವಿಶ್ವತೋ ಮುಖ ನೀನೆ ದೇವನೇ, ವಿಶ್ವತೋ ಪಾದ ನೀನೆ ದೇವನೇ, ವಿಶ್ವಶಿಲ್ಪಿಯು ಸಂಗನೆಂದನು ಬಸವಲಿಂಗೇಶ, ಬಸವಲಿಂಗೇಶ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣರ, ತಮ್ಮ ಊರು ಯಾವುದು?
ನಮ್ಮದು ಚನ್ನಳ್ರಿ.
ಹಾಂ ಹಾಂ ತಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವಪ್ಪ ರೀ.
ಹಾಂ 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 ಎಂತ ತಾವು ರಚಿಸಿದ್ದ ಈ ಹಾಡು?
ಹೌದ್ರಪ್ಪ.
ಹಾಂ, ಶರಣ ಶರಣ, ತುಂಬ ಚೆನ್ನಾಗಿ ಬಂದಿದೆ ಬರ ಶರಣ.
ಶರಣಾರ್ಥಿ ಶರಣಾರ್ಥಿ ಶರಣಾರ್ಥಿ.
ಚೆನ್ನಾಗಿದೆ.